Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ ಫೈವ್. ಇಂದಿನ ಸಂಚಿಕೆಯಲ್ಲಿ ತನ್ನವಳ ರೂಮ್ ನೋಡಿ ಫುಲ್ ಖುಷಿಯಾಗಿ ಒಳ್ಳೆ ಟೇಸ್ಟ್ ಇದೆ ಅಂತ ಕಳೆದೋಗುತ್ತಾನೆ ವಿಕಾಸ್. ಅಷ್ಟೊತ್ತಿಗೆ ರಾಹುಲ್ ಕಾಲ್ ಮಾಡಿ ಒಳ್ಳೆ ಇಂಪ್ರೂವ್ಮೆಂಟ್ ಅಂತ ಹೇಳಿ ನಗುತ್ತಾ ಕಾಲ್ ಕಟ್ ಮಾಡ್ತಾನೆ. ಮುಂದುವರಿಯುವುದು. ವಾಲ್ನಲ್ಲಿ ಚಂದಲಾಲ ಫೋಟೋ ನೋಡಿ ಪರವಾಗಿಲ್ಲ ಹುಡುಗಿ ಚೆನ್ನಾಗೇ ಇದ್ದಾಳೆ ಅಂತ ಮೈ ಮರೆತು ನೋಡ್ತಿರ್ತಾನೆ. ಅಷ್ಟೊತ್ತಿಗೆ ಚೇತನ್ ಬಂದು, ಬಾವಾ ಏನಾದರೂ ಬೇಕಾದರೆ ಕೇಳಿ ಅಂತಾನೆ. ಅದಕ್ಕೆ ವಿಕಾಸ್ ಏನಿಲ್ಲ ಚಂದನ ಅಂತ ರಾಗ ಎಳಿತಾನೆ. ವಿಕಾಸ್ ಮಾತೆ ಕೇಳಿದ ಚೇತನ್ ಓಕೆ ಬಾವಾ ಅಮ್ಮನ ಕಳಿಸ್ತೀನಿ ಎಂದು ಅಲ್ಲಿಂದ ಹೋಗ್ತಾನೆ. ಆಗ ವಿಕಾಸ್ ಎಚ್ಚೆತ್ತು ತನಗರಿವಿಲ್ದೆ, ಹೋ ಗಾಡ್, ನನ್ನ ಹುಡುಗಿನ ಕೇಳಿದ್ನಾ? ಅವ್ರು ಏನು ಕೇಳಿದ್ದು? ಛೇ, ಸ್ಟುಪಿಡ್ ವುಮೆನ್, ತಲೆ ಕೆಡಿಸಿದ್ದಾಳೆ ಅಂತ ಫ್ರೆಶ್ ಆಗೋಕ್ಕೆ ವಾಶ್ರೂಮ್ಗೆ ಹೋಗ್ತಾನೆ. ಅಲ್ಲಿ ಎಲ್ಲ ಥರದ ಫೆಸಿಲಿಟೀಸ್ ಇರುತ್ತೆ, not bad ಅಂತ ಫ್ರೆಶ್ ಆಗೋಕ್ಕೆ ಹೋಗ್ತಾನೆ. ಚೇತನ್ ಬಂದು, ಅಮ್ಮು ಬಾಬಾ ಕರೀತಿದ್ದಾರೆ, ಏನಾದರೂ ಬೇಕಾ ಕೇಳು ಹೋಗು ಅಂತ ರೂಮ್ಗೆ ಕಳಿಸ್ಕೊಡ್ತಾನೆ. ಆಗ ಚಂದನ, ಏನು ನನ್ನ ಕರ್ತ್ರ, ನಂಬೋಕ್ಕಾಗ್ತಿಲ್ಲ, ಮೇ ಬಿ ಏನೋ ಮರ್ತು ಬಂದಿರಬೇಕು, ಅದಕ್ಕೆ ಕರ್ತಿದ್ದಾರೆ ಅನಿಸುತ್ತೆ. ದೇವಕಿ ಅಮ್ಮ ರಾಹುಲ್ ಅಣ್ಣ ಇಬ್ಬರು ಹೇಳಿದರು ಇವರನ್ನ ಚೆನ್ನಾಗಿ ನೋಡ್ಕೊಳಕ್ಕೆ, ಇವ್ರಿಗೆ ಏನಾದರೂ ಒಂದು ಮಿಸ್ ಆದರೂ ಕೋಪ ಬರ್ತಂತೆ, ಫಸ್ಟ್ ಹೋಗಿ ಏನಂತ ಕೇಳ್ತೀನಿ ಎಂದು ಅಲ್ಲಿಂದ ಹೋಗ್ತಾನೆ. ಅವಳು ಬರೋದಕ್ಕೂ ಇವನು ಸ್ನಾನದಿಂದ ಹೊರ ಬರೋದಕ್ಕೂ ಒಂದೇ ಟೈಮ್ ಆಗಿರುತ್ತೆ. ವಿಕಾಸ್ ಸಡನ್ ಶಾಕ್ ಆದರೆ ಚಂದನ ಸಾರಿ ಅಂತ ಹೊರಗೆ ಬರ್ತಾಳೆ. ನನ್ನ ಮರ್ಯಾದೆ ಹೋಯ್ತು, ಛೇ, ಲಾಕ್ ಮಾಡಬೇಕಿತ್ತು ಅಲ್ವಾ, ಆದರೂ ಅವಳಾದರೂ ಲಾಕ್ ಮಾಡ್ಕೊಂಡು ಬರಬೇಕಿತ್ತು ಅಲ್ವಾ, ಏನು ಹುಡ್ಗಿನೋ ಛೇ ಅಂತ ಬೈಕೊಂಡು ಬೇಗ ಲಾಕ್ ಮಾಡಿ ಡ್ರೆಸ್ ಹಾಕ್ಕೊಂಡು ರೆಡಿಯಾದ ವಿಕಾಸ್. ರೂಮ್ನಿಂದ ಹೊರಗೆ ಬಂದ ಚಂದನ ಬೇಸರದಲ್ಲೇ, ಥೂ, ನನ್ನ ಲೈಫ್ನಲ್ಲಿ ನಮ್ಮ ಅಣ್ಣ ಅಪ್ಪನನ್ನು ಹೀಗೆ ನೋಡಿರಲಿಲ್ಲ, ಛೇ, ಟವಲ್ ಎರಡು ಇಟ್ಟಿದ್ದೆ ತಾನೆ, ಮೈ ಮೇಲೆ ಹಾಕೊಂಡು ಬರೋಕ್ಕೆ ಏನು ದಾಡಿ, ಏನು ಬಾಡಿ ಬಿಲ್ಡರ್ ಥರ ಬಂದಿರೋದು ಅಲ್ಲದೆ ಹಾಗೆ ಬೇರೆ ಗರ ಬಡ್ದವ್ರ ಥರ ಸುಮ್ಮನೆ ನಿಂತಿದ್ದಾರೆ. ಅಯ್ಯೋ ಗಣಿ ಅಂದರೆ ಗಾಡ್ ಗಣೇಶ, ಇನ್ನೂ ಏನೇನು ನೋಡಬೇಕೋ. ಗಣಿ ಪ್ಲೀಸ್ ಈಗೆಲ್ಲ ಸಿಚುವೇಶನ್ ಕ್ರಿಯೇಟ್ ಮಾಡಬೇಡ, ಓಕೆನಾ? ಈಗ ಮಾಡಿದ್ರೆ ನಿನಗೆ ಮೋದಕ ಕ್ಯಾನ್ಸಲ್, ಅಮ್ಮ ಕೊಡೋದಿಲ್ಲ ನಾನೇ ತಿಂದ್ಬಿಡ್ತೀನಿ ಅಷ್ಟೇ ಅಂತ ದೇವರಿಗೆ ಆವಾಜ್ ಹಾಕಿ ಅಲ್ಲಿಂದ ಹೋಗ್ತಾಳೆ ಚಂದು.
ಮರ್ಯಾದೆ ಹೋಯ್ತು ಅಂತ ರೂಮಿಂದ ಹೊರಗಡೆನೆ ಬಂದಿರಲ್ಲ ವಿಕಾಸ್. ಲಕ್ಷ್ಮಿ ಅವರು, ಅಮ್ಮು ಹೋಗಿ ಅವರನ್ನ ಊಟಕ್ಕೆ ಕರ್ಕೊಂಡು ಬಾಮ್ಮ ಅಂತಾರೆ. ಆಗ ಪಾರ್ವತಿಯವರು, ಚಂದು ಅವ್ರಿಗೆ ಇಲ್ಲಿ ಬರೋದು ಇಷ್ಟ ಇಲ್ಲ ಅಂದರೆ ಅಲ್ಲಿಗೆ ರೂಮ್ಗೆ ಊಟ ತಗೊಂಡೋಗಿ ಊಟ ಬಡಿಸು ಅಂತ ಹೇಳ್ತಾರೆ. ಅದಕ್ಕೆ ಚಂದು ಓಕೆ ಚಿಕ್ಕಿ ಅಂತ ಮುಂದೆ ನಗ್ತಾ ಮನಸ್ಸಲ್ಲಿ, ಅಯ್ಯೋ ದೇವ್ರೆ, ನನ್ನ ಯಾರು ವಿಚಾರಿಸ್ಕೊಳ್ಳೋದೇ ಇಲ್ಲ, ಏನು ಹೇಳಿತು ಚಿಕ್ಕಿ, ನಾನು ಬಳಸ್ಬೇಕಾ, ಈಗಿಂದಲೇ ಟ್ರೈನಿಂಗ್ ಕೊಡ್ತಿದ್ದಾರೆ ಎಂದು ಬೈಕೊಂಡು ಹೋಗ್ತಾಳೆ. ರೂಮ್ ಡೋರ್ ಹತ್ರ ಹೋದಳು ಹೊಟ್ಟೆ ಉರಿಲಿ, ಇದು ಮೊದಲು ನನ್ನ ರೂಮ್ ಆಗಿತ್ತು, ಈಗ ಇವ್ರದಾ? ನನಗೆ ಬುದ್ಧಿ ಬಂದಾಗಿ ನಾನು ಯಾರಿಗೂ ನನ್ನ ರೂಮ್ ಶೇರ್ ಮಾಡಿರಲಿಲ್ಲ, ಆದರೆ ನಾನೇ ಬೇರೆ ರೂಮ್ನಲ್ಲಿ ಇರೋ ಹಾಗಾಯಿತು. ಥು ಗಣಪತಿ, ನೆಕ್ಸ್ಟ್ ಜನ್ಮ ಇದ್ದರೆ ಹೆಣ್ಮಕ್ಳಾಗಿ ಮಾತ್ರ ಹುಟ್ಟಿಸ್ಬೇಡ, ಬೇರೆಯವ್ರ ಮನೆಗೆ ಹೋಗೋದೆಲ್ಲ ಆಗಲ್ಲ. ಅಕಸ್ಮಾತ್ ಹೆಣ್ಣಾದರೂ ಮನೆ ಅಳಿಯನನ್ನು ಕಳಿಸು ಅಂತ ಬೇಡಿಕೆ ಇಟ್ಟು ಡೋರ್ ನಾಕ್ ಮಾಡ್ತಾಳೆ. ಇತ್ತ ರೂಮ್ ಒಳಗೆ ಇದ್ದ ವಿಕಾಸ್ ಮತ್ತ್ಯಾರು ಬಂದರು ಎಂದು ಎತ್ತೋಗಿ ಡೋರ್ ತೆಗಿತಾನೆ. ಅಲ್ಲಿ ಡೋರ್ ಮುಂದೆ ಚಂದು ನಿಂತಿರ್ತಾಳೆ. ಅವಳು ನೋಡಿ ಈ ಹುಡ್ಗಿನ ಅಂದ್ಕೊಂಡು ಗಂಭೀರವಾಗಿ ಏನು ಅನ್ನೋ ಹಾಗೆ ಹುಬ್ಬು ಹಾರಿಸ್ತಾನೆ. ಅದಕ್ಕೆ ಪ್ರತಿಯಾಗಿ ಚಂದು ಊಟಕ್ಕೆ ಅಂತ ಕೈ ಸನ್ನೆ ಮಾಡಿ ಹೇಳ್ತಾಳೆ. ನಾನೇನು ಕಮ್ಮಿ ಇಲ್ಲ ಅನ್ನೋ ಹಾಗೆ. ಅವಳು ಹಾಗಂದಿದ್ದು ನೋಡಿ ವಿಕಾಸ್, ಎಲ್ಲ ಇವಳ ನನಗೆ ಕೈ ಸನ್ನೆ ಮಾಡಿ ಹೇಳ್ತಾಳಲ್ಲ ಅಂತ ನೋಡೋಣ ಮುಂದೆ ಏನು ಮಾಡ್ತಾಳೆ ಎಂದು ಬೇಡ ಎಂದು ತಲೆನ ಆ ಕಡೆ ಈ ಕಡೆ ಆಡಿಸ್ತಾನೆ. ಅದಕ್ಕೆ ಹುಡುಗಿ, ಓಹೋ ಇವರೇನು ನನಗೆ ಟಾಂಗ್ ಕೊಡ್ತಿದ್ದಾರೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಒಂದು ಕಣ್ಣಿನ ಹುಬ್ಬಾರಿಸಿ ಯಾಕೆ ಅನ್ನೋ ಹಾಗೆ ಕೇಳ್ತಾಳೆ. ಅದನ್ನು ನೋಡ್ತಾ ವಿಕಾಸ್, ಯಪ್ಪ ಭಯಂಕರ ಅಭಿನಯ ಕಣಪ್ಪ, ಸೈನ್ ಲ್ಯಾಂಗ್ವೇಜ್ ಬರೇ ಮಾತಾಡ್ತಾಳ ಅಂತ ಅವನೇ ಬಾಯ್ ಬಿಟ್ಟು ಮಾತಾಡ್ತಾನೆ. ಏನು ಊಟ ಬೇಡ ನನಗೆ ಅಂದ. ಅದಕ್ಕೆ ಚಂದು, ಹೋ ಸರ್ ಇವಾಗ ರೂಟಿಗೆ ಬಂದರು ಎಂದು ನೈಟ್ ಟೈಮ್ ಊಟ ಮಾಡದೆ ಇರಬಾರ್ದು, ಅಲ್ಲಿಗೆ ಬರೋಕೆ ಇಷ್ಟ ಇಲ್ಲ ಅಂದರೆ ಇಲ್ಲಿಗೆ ತರಲಾ ಅಂತ ಕೇಳ್ತಾಳೆ ಮೆಲ್ಲಗೆ. ಅದಕ್ಕೆ ವಿಕಾಸ್ ಮನದಲ್ಲೇ ಛೇ ಇವ್ಳು ಬಿಡೋ ಹಾಗೆ ಕಾಣಲ್ಲ ಅಂತ, ಏನು ಬೇಡ ನಾನೇ ಬರ್ತೀನಿ ಎಂದು ಕೆಳಗೆ ಊಟಕ್ಕೆ ಬರ್ತಾನೆ. ಡೈನಿಂಗ್ ಟೇಬಲ್ ಹತ್ರ ಇವನಿಗೆ ಫಸ್ಟ್ ಊಟಕ್ಕೆ ಕೊಡ್ತಾರೆ. ಅಮ್ಮು ನೀನು ಕೂತ್ಕೋ, ನಾವು ಬಡಿಸ್ತೀವಿ ಅಂತ ಲಕ್ಷ್ಮಿ ಅವರು ಹೇಳ್ತಾರೆ. ಅದಕ್ಕೆ ಚಂದು, ಇಲ್ಲ ಅಮ್ಮ ಅವ್ರದ್ದಾಗಲಿ ಅಂತ ತುಂಬ ವಿನಯವಾಗಿ ಹೇಳ್ತಾರೆ. ಅದನ್ನು ನೋಡ್ತಾ ವಿಕಾಸ್ ಬನ್ನಿ ಒಟ್ಟಿಗೆ ಊಟ ಮಾಡೋಣ ಅಂತಾನೆ. ಅದಕ್ಕೆ ಚೇತನ್, ಅಮ್ಮು ನೀವು ಊಟ ಮಾಡಿ ಎಂದು ನಗುತ್ತಾ ಕೂತ್ಕೋ ಅಮ್ಮು ಅಂತ ವಿಕಾಸ್ ಪಕ್ಕದಲ್ಲಿ ಕೂರಿಸಿ ಊಟ ಬಡಿಸ್ತಾರೆ. ಊಟ ಬಾಯಿಗಿಟ್ಟ ಹುಡುಗ ಎಲ್ಲ ಚೆನ್ನಾಗೈತೆ ಅಂತ ಊಟ ಮಾಡಿ ಹೊಟ್ಟೆ ತುಂಬ ಹಶ್ವಾಗಿತ್ತು, ಸತ್ಯ ಹೊಟ್ಟೆ ತುಂಬಿತು ಅಂತ ಊಟ ಮುಗಿಸಿ ಎದ್ದು ರೂಮ್ಗೆ ಹೋಗ್ತಾನೆ. ಇತ್ತ ಎಲ್ಲರೂ ಊಟ ಮಾಡಿ ವಿಕಾಸ್ ರೂಮ್ಗೆ ನೀರು ಹಾಲು ಕೊಟ್ಟು ಏನಾದರೂ ಬೇಕಿದ್ರೆ ಕೇಳಿ, ಇಲ್ಲೇ ಪಕ್ಕದ ರೂಮ್ನಲ್ಲಿ ಚಂದು ಇದ್ದಾಳೆ ಅಂತ ಪಾರ್ವತಿಯವರು ಹೇಳಿ ಹೋಗ್ತಾರೆ. Thank god, ಸತ್ಯ ಆ ಹುಡುಗಿ ಎಲ್ಲಿ ಬರ್ತಾಳೋ ಅಂದ್ಕೊಂಡಿದ್ದೆ ಅಂತ ವಿಕಾಸ್ ಬಾಲ್ಕನಿನಲ್ಲಿ ನಿಂತು ಹೊರಗಿನ ಗಾಳಿಗೆ ಮೈಯೊಡ್ಡಿ ನಿಂತಿದ್ದವನಿಗೆ ಮನಸ್ಸು ಹಳೆ ನೆನಪಿಗೆ ಜಾರುತ್ತೆ. ಹಾಗೆ ಇದ್ದವನಿಗೆ ಎಚ್ಚರ ಮಾಡುವ ಹಾಗೆ ಚಂದು ಫೋನ್ ರಿಂಗ್ ಆಗುತ್ತೆ. ಅಮ್ಮ I love you ಎನ್ನುವ ರಿಂಗ್ ಟೋನ್ ಕೇಳುತ್ತೆ. ಅವಳು ಫೋನ್ ತಗೊಂಡು, ಹೋ ಈ ಹುಡುಗಿಗೆ ಅಮ್ಮ ಅಂದರೆ ಅಷ್ಟು ಇಷ್ಟನಾ ಅಂತ ಫೋನ್ ಸ್ಕ್ರೀನಲ್ಲಿ ದೇವಕಿ ಅಮ್ಮ ಅಂತ ಇರುತ್ತೆ. ಅದನ್ನು ನೋಡಿ ಮಾಮ್ ಇವಳಿಗೆ ಯಾಕೆ ಕಾಲ್ ಮಾಡ್ತಿದ್ದಾರೆ ಅಂತ ಯೋಚಿಸಿ ರಿಸೀವ್ ಮಾಡ್ತಾನೆ, ಬಟ್ ಮಾತಾಡಲ್ಲ. ಆ ಕಡೆಯಿಂದ ದೇವಿಕಿ ಅವರು, ಅಲ್ಲೋ ಪುಟ್ಟಿ, ವಿಕಾಸ್ಗೆ ಮಲಗಬೇಕಾದ್ರೆ ಟ್ಯಾಬ್ಲೆಟ್ ತಗೋಬೇಕು ನೆನಪ್ಸಮ್ಮ ಅಂತ ಹೇಳಿ ಮಲಗಿದ್ದ ಅಂತ ಕೇಳ್ತಾರೆ. ಆಗ ವಿಕಾಸ್ ತುಸು ಉಪ್ಪು ಕಂಟಿಗೆ ಕಾಲ್ ಕಟ್ ಮಾಡಿ, ಯಮ್ಮ ಇದನ್ನೆಲ್ಲ ಯಾಕೆ ಈ ಹುಡುಗಿಗೆ ಹೇಳ್ತಾರೆ ಛೇ ಅಂತ ತುಸು ಬೇಸರದಲ್ಲೇ ಸ್ವಿಚ್ ಆಫ್ ಮಾಡಿ ಮಲಗ್ತಾನೆ. ಸ್ವಲ್ಪ ಸಮಯ ಬೀಸುವ ಗಾಳಿಗೆ ಹೂವಿನ ಪರಿಮಳದ ಗಮಕೋ ಏನೋ ಮನಸ್ಸಿಗೆ ಹೇಳಲಾಗದ ಮುದ ನೀಡುತ್ತೆ. ಅದೇ ಸಮಯಕ್ಕೆ ಹೊರಗಿನಿಂದ ನಗೋದು ಮಾತಾಡೋದು ಕೇಳಿಸುತ್ತೆ. ವಿಕಾಸ್ ನಿದ್ದೆ ಏನೋ ಮಾಡಿರದ ಕಾರಣ ಯಾರಪ್ಪ ಇದು ಅಂತ ನಿಧಾನಕ್ಕೆ ಎದ್ದು ಡೋರ್ ತೆಗೆದು ಹೊರಗೆ ಬಂದವನಿಗೆ ಪಕ್ಕದ ರೂಮ್ನಿಂದ ಸೌಂಡ್ ಅಂತ ಗೊತ್ತಾಗಿ ಹೋಗಿ ನಿಧಾನಕ್ಕೆ ನೋಡ್ತಾನೆ. ಆದರೆ ಬಾಗಿಲು ಓಪನ್ನೇ ಇರುತ್ತೆ. ಚಂದು ಸುತ್ತ ಅಮ್ಮ, ಅಣ್ಣ, ಚಿಕ್ಕಮ್ಮ ಎಲ್ಲರೂ ಕೂತು ಮಾತಾಡ್ತಿರ್ತಾರೆ. ಜೊತೆಗೆ ಪಟಾಕಿ ಥರ ಚಂದು ಮಾತು ಜೊತೆಗೆ ನಗು ನೋಡಿ, ಇವ್ರ ಮನೆ ತುಂಬ ಚೆನ್ನಾಗಿದೆ, ನಮ್ಮ ಮನೆಯಲ್ಲಿ ಯಾವ್ಯಾವಾಗೋ ಬರ್ತೀವಿ, ಜೊತೆ ಕೂತು ನಗೋದು ಇಲ್ವೇ ಇಲ್ಲ, ಅದರಲ್ಲೂ ಈ ಎರಡು ವರ್ಷದಿಂದ ಅಂತ ಅಂದ್ಕೊಂಡು ತನ್ನ ರೂಮ್ಗೆ ಹೋಗ್ತಾನೆ. ಮಾರ್ನಿಂಗ್ ಏನೋ ಶಬ್ದಕ್ಕೆ ಎಚ್ಚರವಾದಾಗ ರೂಮಿಂದ ಹೊರಬಂದವನಿಗೆ ಮನೆಯಲ್ಲಿ ಏನೋ ಫಂಕ್ಷನ್ ಇದೆ ಅಂತ ಗೊತ್ತಾಗುತ್ತೆ. ಆಗ ಮನೆ ಕೆಲಸದ ಹೆಂಗಸು ಮೇಲೆ ಬಂದು, ಓ ಅಮ್ಮ ಪುಟ್ಟಿ ಯಜಮಾನ್ರು ಅಂತ ಕೇಳಿ ಅಪ್ಪೋರೆ, ಏನಾದರೂ ಬೇಕಿತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ವಿಕಾಸ್ ಇಲ್ಲ ಅಂತ, ಏನು ಮನೇಲಿ ಫಂಕ್ಷನ್ ಏನಾದರೂ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೆ ಕೆಲಸದವಳು, ಹೌದು ಅದೇ ನಿಮ್ಮ ಮನೆಯವರೆಲ್ಲ ಇಲ್ಲಿಗೆ ಬರ್ತಾರೆ, ಮತ್ತು ರಾತ್ರಿ ನಿಮ್ಮ ಶೋಭನ ಹಲೂರ ನಾಚ್ಕೊಳ್ಳೋ ಥರ ಹೇಳಿ ನಗ್ತಾ ಅಮ್ಮನ ಕರಿತೀನಿ ಇರಿ ಅಂತ ಕೆಳಗೆ ಹೋಗ್ತಾಳೆ. ಮಾತು ಕೇಳ್ದ ವಿಕಾಸ್ ವಾಟ್ ಅಂತ ಮುಖ ಕಪ್ಪಿಡುತ್ತೆ ಕೋಪದಲ್ಲಿ. ಇವತ್ತು ಫಸ್ಟ್ ನೈಟಾ? ಓ ಗಾಡ್, ಛೆ, ಇದೆಲ್ಲ ನನಗೆ ಇಷ್ಟನೇ ಇಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಮೂಡ್ ಆಫ್ ಆಯಿತು ಎಂದು ತನ್ನ ಹಣೆನ ಕೈಯಿಂದ ಹುಚ್ಕೊಂಡು, ಮಾಮ್ ಯಾಕೆ ನನ್ಗೆ ಯಾಕು ಏನೂ ಹೇಳಲ್ಲ ಅಂತ ರೂಮ್ಗೆ ಹೋಗಿ ಫೋನ್ ನೋಡಿದ್ರೆ ಸ್ವಿಚ್ ಆಫ್ ಆಗಿರುತ್ತೆ. ಮೊದಲು ಚಾರ್ಜ್ಗೆ ಹಾಕಬೇಕು ಅಂತ ಚಾರ್ಜ್ ಹಾಕಿ ಫ್ರೆಶ್ ಆಗಿ ತನ್ನ ಲ್ಯಾಪ್ಟಾಪ್ ತಗೊಂಡು ಆಫೀಸ್ ವರ್ಕ್ ಏನೋ ಮಾಡ್ತಿರ್ತಾನೆ. ಚಂದು ರೂಮ್ಗೆ ಬಂದು ಗುಡ್ ಮಾರ್ನಿಂಗ್, ಗ್ರೀನ್ ಟೀ ಅಂತ ಕೊಡ್ತಾನೆ. ಅವಳು ಬಂದಿದ್ದನ್ನು ನೋಡದೆ thanks ಅಂತ ಹೇಳಿ ಸುಮ್ಮನೆ ಲ್ಯಾಪ್ಟಾಪ್ನಲ್ಲಿ ಮುಳುಗಿರ್ತಾನೆ. ತನ್ನ ರೂಮೆಲ್ಲ ಕ್ಲೀನ್ ಮಾಡಿ ನಿಮ್ಮ ಬಟ್ಟೆ ಎಲ್ಲವನ್ನು ತೆಗೆದುಕೊಂಡು ವಾಷಿಂಗ್ ಮಷಿನ್ಗೆ ಹಾಕಬೇಕು ಅಂತ, ವಾಷಿಂಗ್ ಹಾಕೋ ಬಟ್ಟೆ ಏನಾದರೂ ಇದ್ದರೆ ಕೊಡಿ ಅಂತಾಳೆ. ಆಗ ವಿಕಾಸ್ ಎಚ್ಚರವಾಗಿ ಹಾಂ ಅಂತ ಕೆಲವು ಬಟ್ಟೆ ಕೊಟ್ಟು ನಿನ್ನ ಫೋನ್ ಅಂತ ಚಂದನ ಮುಖನೂ ನೋಡದೆ ಕೈ ಚಾಚಿ ಕೊಡ್ತಾನೆ. ಆಗ ಚಂದನ, ಓ ಎಲ್ಲಿದ್ದ ಅದೇ ಅಂದ್ಕೊಂಡೆ ಅಂತ thanks ಹೇಳಿ ಅಲ್ಲಿಂದ ಹೊರಡ್ತಾಳೆ. ಅವಳು ಹೋದ್ಮೇಲೆ ಈ ಮಾಮ್ ನಾನೇನು ಕೊಡ್ತೀನಿ ಅಂತ ಎಲ್ಲ ಹೇಳಿದ್ದಾರೆ ಇವಳಿಗೆ ಅನಿಸುತ್ತೆ ಅಂತ ಗ್ರೀನ್ ಟೀ ಸಿಪ್ ಮಾಡಿ ರಾಮಣ್ಣ ಮಾಡೋದಕ್ಕಿಂತ ಡಿಫ್ರೆಂಟ್ ಇದೆ ಎಂದು ಕುಡಿದು ಬಾಲ್ಕನಿಗೆ ಹೋಗಿ ನಿಲ್ತಾನೆ. ಅಲ್ಲಿ ಸುಗಂಧವಾದ ಗಾಳಿಗೆ ಮೈ ಮನ ಎಲ್ಲ ಉಲ್ಲಾಸವಾಗಿ ಒಮ್ಮೆ ನೈಟ್ ನಡೆಯೋ ಶಾಸ್ತ್ರ ನೆನೆದು ಇವತ್ತೇ ಎಲ್ಲ ಹುಡುಗಿ ಹತ್ರ ಹೇಳಬೇಕು ಅಂತ ಡಿಸೈಡ್ ಮಾಡಿ ಒಳಗೆ ಬಂದು ಸ್ನಾನ ಮಾಡಿ ತನ್ನ ಕೆಲಸದಲ್ಲಿ ಮುಳುಗ್ದ. ಮುಂದುವರಿಯೋದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಎಪಿಸೋಡ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.